ನಮಸ್ಕಾರ ಸ್ನೇಹಿತರೆ, ನಾನೀಗ ಹೇಳ ಹೊರಟಿರೋದು ಸಣ್ಣ ಬಾಳೆಕಾಯಿಯಲ್ಲೂ ಕೂಡ ಚಿಪ್ಸ್ ಮಾಡಬಹುದು ಅಂತ. ಬಹಳಷ್ಟು ಕಡೆ ಎಲ್ಲ ನೇಂದ್ರ ಬಾಳೆ ಉಪಯೋಗಿಸ್ತಾರೆ, ಆದರೆ ಸಣ್ಣ ಬಾಳೆಯಲ್ಲೂ ಕೂಡ ಚಿಪ್ಸ್ ಮಾಡಬಹುದು ಅನ್ನೋದನ್ನು ನಾನು ತೋರಿಸಿಕೊಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಕಡೆ ಸಿಪ್ಪೆಯನ್ನು ಸೀಳಿಕೊಳ್ಳಬೇಕು. ಸೀಳಿಕೊಂಡಾದ ಮೇಲೆ ಸೈಡು ಕಟ್ ಮಾಡ್ಕೋಬೇಕು. ಸೈಡ್ ಕಟ್ ಮಾಡಿಕೊಂಡು ಒಂದೊಂದೇ ಎಸಳನ್ನು ತೆಗೆದರೆ ಬಾಳೆಕಾಯಿ ಸೀದಾ ಬರುತ್ತೆ. ಇದು ನಮ್ಮ ತೋಟದಲ್ಲಿ ಮುರಿದುಕೊಂಡು ಬಿದ್ದಿತ್ತು, ಅದಕ್ಕೆ ತಗೊಂಡು ಬಂದೆ. ಕೆಲವರೆಲ್ಲ ಸಣ್ಣ ಗೊನೆ ಏನು ಮಾಡ್ತೀಯ ಇದರಲ್ಲಿ, ಸುಮ್ಮನೆ ಅಲ್ಲೇ ಒಗೆದು ಬಂದಿದ್ದರೆ ಗೊಬ್ಬರ ಆಗ್ತಿತ್ತು ಅಂತೆಲ್ಲ ಹೇಳಿದರು ಸ್ನೇಹಿತರೆ. ಆದರೆ ನನಗೆ ಮನಸ್ಸೊಪ್ಪಲಿಲ್ಲ. ಅದನ್ನು ತಗೊಂಬಂದು ನಮ್ಮ ತಾಯಿಯವರಿಗೆ ಐಡಿಯಾ ಕೊಟ್ಟೆ. ಆ ಐಡಿಯಾನ ನಮ್ಮ ತಾಯಿ ಮಾಡ್ತಾಯಿದ್ದಾರೆ. ಸಿಪ್ಪೆನೆಲ್ಲ ತೆಗೆದು ಸಣ್ಣದಾಗಿ ಗಾಲಿ ಗಾಲಿ ಹಂಗೆ ಸ್ಲೈಸರಲ್ಲಿ ಹೆಚ್ಚುತ್ತಾ ಇದ್ದಾರೆ. ಈಗ ಈ ರೀತಿ ಹೆಚ್ಚಿದಾಗ ಸಣ್ಣ ಸಣ್ಣ ಹೋಳು ಕೆಳಗೆ ಬೀಳುತ್ತೆ. ಅದನ್ನು ತಟ್ಟೆಯಲ್ಲಿ ಸಂಗ್ರಹಿಸಿಟ್ಟುಕೊಂಡು ನಂತರ ತೆಗೆದುಕೊಂಡು ಹೋಗಿ ಎಣ್ಣೆಗೆ ಹಾಕುತ್ತಾರೆ. ಎಣ್ಣೆಗೆ ಹಾಕಿ ಕರಿಯುತ್ತಾರೆ. ಹೀಗೆ ಸಣ್ಣ ಸಣ್ಣದಾಗಿ ಹೋಳನ್ನು ಹೆಚ್ಚಿಕೊಳ್ಳುತ್ತಾರೆ ಬಾಳೆಕಾಯಿಯಲ್ಲಿ. ಇದನ್ನು ಬಿಡಿಸಿ ಎಣ್ಣೆಗೆ ಹಾಕಿದಾಗ ಅವು ಅಲ್ಲೇ ಬಿಟ್ಟು ಬಿಟ್ಟುಕೊಂಡು ಕರಿಯುತ್ತ ಬಿಟ್ಟುಕೊಳ್ಳುತ್ತವೆ. ಆನಂತರ ಕರಿಯುತ್ತಾರೆ. ಎಣ್ಣೆಗೆ ಹಾಕಿದಾಗ ಗರಿ ಗರಿಯಾಗಿ ಬರುತ್ತವೆ. ಹೊಂಬಣ್ಣಕ್ಕೆ ಬರುವವರೆಗೂ ನಾವು ಎಣ್ಣೆಯಲ್ಲಿ ಕರಿಯುತ್ತಿರಬೇಕು. ಬಾಳೆಕಾಯಿಯನ್ನು ಎಣ್ಣೆಯಲ್ಲಿ ಮಾಗಿಸುವುದು ಸ್ವಲ್ಪ ತಡವೇ ಸರಿ.
ಈ ರೀತಿ ತಿರುವಿ ಹಾಕಿಕೊಳ್ಳುತ್ತಾ ಹೊಂಬಣ್ಣಕ್ಕೆ ಬರುವವರೆಗೂ ಕರಿಯಬೇಕು. ನೋಡಿ, ಅಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ. ಕಲರ್ ಬದಲಾವಣೆ ಆಗ್ತಿದ್ದಂಗೆ ನಾವು ಎಣ್ಣೆಯಿಂದ ತೆಗೆದು ತಟ್ಟೆಗೆ ಹಾಕಿಕೊಳ್ಳಬೇಕು. ನೋಡಿ, ಎಷ್ಟು ಚೆನ್ನಾಗಿ ಹೊಂಬಣ್ಣಕ್ಕೆ ಬಂದಿದೆ. ಈ ಹೊಂಬಣ್ಣಕ್ಕೆ ಬಂದ ಮೇಲೆ ನಾವು ತೆಗೆದು ಒಂದು ತಟ್ಟೆಗೆ ಹಾಕಿಕೊಳ್ಳಬೇಕು. ತಟ್ಟೆಗೆ ಹಾಕಿಕೊಳ್ಳುವುದಕ್ಕಿಂತ ಮುಂಚೆ ಒಂದು ಟಿಶ್ಯೂ ಪೇಪರ್ ಹಾಕಿದ್ದರೆ ಅದು ಈ ಎಣ್ಣೆಯನ್ನು ಹೀರಿಕೊಳ್ಳುತ್ತಿತ್ತು. ಆದರೆ ನಮ್ಮಲ್ಲಿ ಆ ಸಂಪ್ರದಾಯವಿಲ್ಲ. ಆಮೇಲೆ ಖಾರದ ಪುಡಿ ಕೂಡ ರೆಡಿಯಾಗಿ ಇಟ್ಟುಕೊಳ್ಳಬೇಕು. ಮತ್ತು ಇನ್ನೊಂದು ಬಾಳೆಕಾಯಿ ಕಟ್ ಮಾಡಿ ತೆಗೆದುಕೊಂಡು ಬಂದು ಹಾಕಿದ್ದಾರೆ. ಇದು ಕೂಡ ಹೊಂಬಣ್ಣಕ್ಕೆ ಬರುವವರೆಗೂ ಕರಿಯಬೇಕು. ನೀವು ನಿಮ್ಮ ಮನೆಯಲ್ಲಿ ಇದೇ ರೀತಿ ಮಾಡಿ ಸಂಜೆ ಕಾಫಿ ಜೊತೆ ತಿಂದರೆ ಆಹಾ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೋಡಿ ನೋಡಿ, ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ ಕಲರು. ಅಲ್ಲಿ ತಟ್ಟೆಯಲ್ಲಿ ಇದೆಯಲ್ಲ, ಆ ಕಲರ್ ಬರೋವರೆಗೂ ನಾವು ಈ ಎಣ್ಣೆಯಲ್ಲಿ ಕರಿಯುತ್ತಿರಬೇಕು. ಕರಿದ ನಂತರ ಅದನ್ನು ತಟ್ಟೆಗೆ ಹಾಕಿಕೊಳ್ಳಬೇಕು. ಇದು ಖಾರ ಪುಡಿ, ಅರಿಶಿನ ಪುಡಿ, ಉಪ್ಪು ಹಾಕಿರುವುದು ತಟ್ಟೆಯಲ್ಲಿರುವುದು. ಈಗ ನೋಡಿ, ಇದು ಹೊಂಬಣ್ಣಕ್ಕೆ ಬಂತು, ಕಲರ್ ಚೇಂಜ್ ಆಯಿತು. ಅದನ್ನು ತಟ್ಟೆಯಲ್ಲಿ ಹಾಕಿಕೊಳ್ಳುತ್ತಾರೆ. ಹಾಕಿ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಳ್ಳುತ್ತಾರೆ ಈ ರೀತಿ. ಪ್ರಿಯ ವೀಕ್ಷಕರೇ, ನಮ್ಮ Raghu Bommanar ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ನಮ್ಮ ಮನೆಯಲ್ಲಿ ಮಾಡಿದ ಬಾಳೆಕಾಯಿ ಚಿಪ್ಸು ಟೇಸ್ಟ್ ಆಗಿದೆ ಅಂತ ನೋಡ್ತೀನಿ. ಇದುವರೆಗೂ ಮಾಡಿದ್ದು ನಿಮಗೆ ತೋರಿಸಿದೆ. ಈ ರೀತಿ ಬಾಳೆಕಾಯಿನಲ್ಲೂ ನಾವು ಚಿಪ್ಸ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಪ್ರಸ್ತುತಪಡಿಸಿದ್ದೀವಿ. ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ.
ಸೂಪರ್. ಕೆಲವ್ರು ಏನು ಮಾಡಿದ್ರು, ನೇಂದ್ರ ಬಾಳೆಕಾಯಿನಲ್ಲಿ ಚಿಪ್ಸ್ ಮಾಡೋದು ತೋರಿಸಿದ್ರು. ಈ ಥರ ಬಾಳೆಕಾಯಿನಲ್ಲೂ ಚಿಪ್ಸ್ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ಪ್ರಸ್ತುತಪಡಿಸಿದ್ದೀನಿ. ನೀವು ಮಾಡ್ಕೊಂಡು ತಿನ್ನಿ, ಎಂಜಾಯ್ ಮಾಡಿ. ನಮಸ್ಕಾರ.